ದಿನನಿತ್ಯದ ಸುದ್ದಿ ಅಪ್ಡೇಟ್ಗಾಗಿ ಈ ಕೂಡಲೇ ನಮ್ಮ Panchagiri News channel ಅನ್ನು ಸಬ್ಸ್ಕ್ರೈಬ್ ಆಗಿ ನಮ್ಮನ್ನು ಪ್ರೋತ್ಸಾಹಿಸಿ.
ಸನ್ಮಾನಕ್ಕೆ ಭಾಜನರಾಗಿ.
ಯಾವುದೇ ಕ್ಷೇತ್ರ ಮುಂದುವರಿಯಲು ಶ್ರಮಿಕ ಕಾರ್ಮಿಕರ ಪಾತ್ರ ಬಹಳ ಮುಖ್ಯವಾದದ್ದು. ಸಮಾಜಕ್ಕೆ ಕಾರ್ಮಿಕರ ಕೊಡುಗೆ ಅಪಾರ. ಕಾರ್ಮಿಕರು ದೇಶದ ಅಭಿವೃದ್ಧಿಗೆ ನಿರಂತರ ಸೇವೆ ಸಲ್ಲಿಸುತ್ತಿರುವ ಶ್ರಮಜೀವಿಗಳು. ಕಾರ್ಮಿಕರ ಬದುಕು ಬಂಗಾರ ಮಾಡುವ ಕೆಲಸವಾಗಬೇಕಾಗಿದೆ ಎಂದು ಕೆವಿ ಪಂಚಗಿರಿ ದತ್ತಿ ಅಧ್ಯಕ್ಷರಾದ ಕೆವಿ ನವೀನ್ ಕಿರಣ್ ಅಭಿಪ್ರಾಯ ವ್ಯಕ್ತಪಡಿಸಿದರು. ಚಿಕ್ಕಬಳ್ಳಾಪುರ ನಗರದ 23ನೇ ವಾರ್ಡ್ ರೈಲ್ವೆ ಸ್ಟೇಷನ್ ರಸ್ತೆಯಲ್ಲಿ ಕರ್ನಾಟಕ ರಾಜ್ಯ ಕಟ್ಟಡ ಮತ್ತು ಶ್ರಮಿಕರ ಸಂಜೀವಿನಿ ಸೇವಾ ಸಂಘದ ವತಿಯಿಂದ ಹಮ್ಮಿಕೊಂಡಿದ್ದ ಕಾರ್ಮಿಕ ದಿನಾಚರಣೆ ಹಾಗೂ ಸಂಘದ ಕಚೇರಿ ಉದ್ಘಾಟನೆ ಕಾರ್ಯಕ್ರಮದಲ್ಲಿ ಅವರು ಮಾತನಾಡಿದರು. ಕಾರ್ಮಿಕರಿಗೆ ಸರ್ಕಾರದಿಂದ ಹಲವಾರು ಯೋಜನೆಗಳು, ಆರೋಗ್ಯ ಸೌಲಭ್ಯಗಳಿದ್ದು ಎಲ್ಲವೂ ಸರಿಯಾದ ರೀತಿಯಲ್ಲಿ ಕಾರ್ಮಿಕರಿಗೆ ತಲುಪಬೇಕಾಗಿದೆ. ಸಂಘ ಸಂಸ್ಥೆಗಳು ಈ ಸಂಬಂಧಪಟ್ಟಂತೆ ಕಾಳಜಿಯಿಂದ ಕಾರ್ಮಿಕರಲ್ಲಿ ಅರಿವು ಮೂಡಿಸಬೇಕು. ಇಂದು ನಗರದಲ್ಲಿ ಪ್ರಾರಂಭವಾದ ಕಚೇರಿಯಿಂದ ಸರ್ಕಾರದ ಯೋಜನೆಗಳು, ಸೌಲಭ್ಯ ಕುರಿತು ಹೆಚ್ಚಿನ ಮಾಹಿತಿ ರವಾನೆ ಜೊತೆಗೆ ನೇರವಾಗಿ ಕಾರ್ಮಿಕರಿಗೆ ತಲುಪುವಂತಾಗಲಿ. ಕಾರ್ಮಿಕರು ಅನುಭವಿಸುತ್ತಿರುವ ಸಮಸ್ಯೆಗಳ ಬಗ್ಗೆ ಒಗ್ಗಟ್ಟಿನ ಕೂಗು ಸರ್ಕಾರಕ್ಕೆ ಮುಟ್ಟಲಿ. ಆಗ ಮಾತ್ರ ಸಮಸ್ಯೆಗಳ ಪರಿಹಾರ ಸಾಧ್ಯ. ನಿಮ್ಮ ಪ್ರತಿ ಕೂಗಿಗೆ ನಮ್ಮ ಸಹಕಾರ ಇದ್ದೇ ಇರುತ್ತೆ ಎಂದು ಹೇಳಿದರು.
ಸಾಧ್ಯ ಇಲ್ಲ, ಯಾವ ಬಂಗ್ಲೆನೂ ಕಟ್ಟಲಿಕ್ಕೆ ಸಾಧ್ಯ ಇಲ್ಲ, ಅಥವಾ ಯಾವ ಗುಡಿಸಲು ಕಟ್ಟಲಿಕ್ಕೆ ಸಾಧ್ಯ ಇಲ್ಲ. ನೀವು ಕಟ್ಟದೆ ಹೋದ್ರೆ ಮನೇನ, ಇವತ್ತು ನಾನು ಸಹ ಮನೆಯಲ್ಲಿ ಇರಕ್ಕಾಗಲ್ಲ, ಇನ್ನೊಬ್ರು ಮನೆಯಲ್ಲಿ ಇರಕ್ಕಾಗೋದಿಲ್ಲ. ಸೊ ಈ ರೀತಿಯಾದಂತಹ ಕಷ್ಟಪಡ್ತಕ್ಕಂತಹ ಜನ ನೀವು. ಇವತ್ತು ಸರ್ಕಾರಗಳು ಎಲ್ಲೋ ಒಂದು ಕಡೆ ನಿಮ್ಮನ್ನ ಸರಿಯಾಗಿ ನಡೆಸ್ಕೋತಾ ಇಲ್ಲ ಎಂಬತಕ್ಕಂಥ ನೋವು ನಮ್ಮೆಲ್ರಿಗೂ ಇದೆ. ಅದು ಇವತ್ತು ವಿಶೇಷವಾಗಿ ಸರ್ಕಾರಗಳು ಏನು ನಿಮಗೆ ಕೆಲಸ ಕೊಡಬೇಕು, ಕೆಲಸ ಕೊಟ್ಟು ಅದಕ್ಕೆ ಸರಿಯಾದಂಥ ರೀತಿನಲ್ಲಿ ನಿಮಗೆ ಭತ್ಯೆಯನ್ನ ಕೊಡಬೇಕು. ಇವತ್ತು ನಿಮಗೆ ಕೆಲಸವನ್ನ ಕಿತ್ಕೊಳ್ತಕ್ಕಂಥ ಕೆಲಸ ಈ ಸರ್ಕಾರಗಳು ಮಾಡ್ತಾ ಇದೆ ಅಂತ ಹೇಳಿದ್ರೆ ತಪ್ಪಾಗ್ಲಾರ್ದು. ಒಂದು ಕಡೆ ಗ್ಯಾರಂಟಿ ಅಂತಕ್ಕಂಥ ಒಂದು ಯೋಜನೆಗಳು ತಗೊಂಡ್ಬಂದು ನಿಜವಾಗ್ಲೂ ಕೆಲಸ ಮಾಡ್ತಕ್ಕಂಥವರಿಗೆ ಒಂದು ರೀತಿ ಅವರನ್ನ ಕೆಲಸ ಮಾಡದೆ ಮನೆಯಲ್ಲಿ ಕೂಡಿಸುವಂತ ಕುತಂತ್ರ ಅಂತ ನಾನಂತೂ ಹೇಳಲಿಕ್ಕೆ ಬಯಸ್ತೀನಿ. ಇವತ್ತು ನಿಮ್ಮ ಶ್ರಮದ ಮುಂದೆ ಇದು ಯಾವುದೂ ಸಹ ನಾನು ಗಣನೆಗೆ ಬರೋದಿಲ್ಲ. ಇವತ್ತು ಕಟ್ಟಡ ಕಟ್ತಕ್ಕಂಥ ಕಾರ್ಮಿಕರಾಗಿರ್ಬೋದು, ನಮ್ಮ ನಾಗರಾಜಣ್ಣವ್ರು ಹೇಳಿದಾಗೆ ಪ್ರತಿ ಕ್ಷೇತ್ರದಲ್ಲೂ ಸಹ ಕಾರ್ಮಿಕರು, ಶ್ರಮಿಕರು ಎಲ್ಲರೂ ಇದ್ದಾರೆ. ಇವತ್ತು ಪ್ರತಿಯೊಂದು ಕ್ಷೇತ್ರದಲ್ಲೂ ಇವತ್ತು ಒಂದು ಫ್ಯಾಕ್ಟ್ರಿಗೆ ಹೋದ್ರೆ ಯಾವುದೇ ಒಂದು ಫ್ಯಾಕ್ಟ್ರಿ ಆ ಕಾರ್ಮಿಕರು ಇಲ್ಲ ಅಂತಂದ್ರೆ ಅದು ನಡೀಲಿಕ್ಕೆ ಸಾಧ್ಯನೇ ಇಲ್ಲ.
ಆಮೇಲೆ ನೀವು ಯಾವುದೇ ಜಮೀನಿಗೆ ಹೋದ್ರೆ ಅಲ್ಲಿ ಕೆಲಸ ಮಾಡಲಿಲ್ಲ ಅಂತಂದ್ರೆ ಅಥವಾ ರೈತರ ಜೊತೆಗೆ ಒಂದಷ್ಟು ಜನ ಕೂಲಿ ಮಾಡಲಿಲ್ಲ ಅಂತಂದ್ರೆ ಅದು ಖಂಡಿತವಾಗ್ಲೂ ಸಹ ಅಲ್ಲಿ ಆಗೋದಿಲ್ಲ ಅದು. ಹಾಗಾಗಿ ಯಾವುದೇ ಕ್ಷೇತ್ರ ಆಯ್ಕೆ ಮಾಡ್ಕೊಳ್ಳಿ ನೀವು, ನೀವು ಶ್ರಾಮಿಕರು ಅಥವಾ ಕಾರ್ಮಿಕರು ಇಲ್ಲದೆ ಹೋದ್ರೆ ಆ ಕ್ಷೇತ್ರ ಮುಂದುವರಿಲಿಕ್ಕೆ ಸಾಧ್ಯನೇ ಇಲ್ಲ. ಅಂತಹ ಮಹತ್ತರವಾದಂಥ ಕೆಲಸವನ್ನ ಮಾಡ್ತಾ ಇದ್ದೀರಿ. ಇವತ್ತು ನನ್ನ ಸ್ನೇಹಿತರಾಗಿರ್ತಕ್ಕಂಥ ಕೆಳಗಿನ ತೋಟದ ಮೂರ್ತಿ ಅಣ್ಣ ಅವರು, ರಮಣ್ಣ ಕೇಶವರು, ಇವರೆಲ್ಲರೂ ಸೇರಿ ನಾನು ನಿಮ್ಮೆಲ್ಲರಲ್ಲೂ ಒಂದು ಮನವಿ ಮಾಡ್ತೀನಿ. ಈಗ ನಾಗರಾಜಣ್ಣ ಅವರು ಹೇಳಿದ್ರು, ಸರ್ಕಾರದಲ್ಲಿ ಅನೇಕ ಅವಕಾಶಗಳಿದೆ, ಅನೇಕ ಯೋಜನೆಗಳಿದೆ. ಬಹುಶಃ ನಮ್ಮ ಜನಕ್ಕೆ ಅದು ಸರಿಯಾಗಿ ಗೊತ್ತೇ ಇರೋದಿಲ್ಲ. ಇವತ್ತು ನಿಮಗೆ ಒಂದು ಕಾರ್ಡ್ ತೆಗೆದುಕೊಂಡ್ರೆ ನಿಮಗೆ ಎಷ್ಟು ಪಿಂಚಣಿ ಬರುತ್ತೆ, ಎಷ್ಟು ಇನ್ಶೂರೆನ್ಸ್ ಬರುತ್ತೆ ಮತ್ತು ಅದರಿಂದ ವೈದ್ಯಕೀಯವಾಗಿ ನಿಮಗೆ ಎಷ್ಟು ಸವಲತ್ತುಗಳಿದೆ. ಸೊ ಇದೆಲ್ಲವೂ ಸಹ ನಿಮಗೆ ಗೊತ್ತಿಲ್ಲ. ನಿಮಗೆ ಇವತ್ತು ಈ ಒಂದು ಕಚೇರಿಯಿಂದ ಈ ಭಾಗದ ಚಿಕ್ಕಬಳ್ಳಾಪುರ ಭಾಗದಲ್ಲಿ ಇರ್ತಕ್ಕಂಥ ಪ್ರತಿಯೊಬ್ಬ ಕಾರ್ಮಿಕನಿಗೆ ಸರ್ಕಾರದಿಂದ ಬರ್ತಕ್ಕಂತಹ ಸವಲತ್ತನ್ನ ನೇರವಾಗಿ ನಿಮಗೆ ಮುಟ್ಟಿಸುವಂತ ಕೆಲಸ ಇವತ್ತು ಈ ವೇದಿಕೆ ಮೇಲೆ ಇರ್ತಕ್ಕಂತಹ ಈ ಸಂಘದ ಪದಾಧಿಕಾರಿಗಳು ಮಾಡಿದಾಗ ಇದು ಒಂದು ಅರ್ಥಗರ್ಭಿತವಾದಂತಹ ಕಾರ್ಯಕ್ರಮ ಆಗ್ತದೆ. ಬಂಧುಗಳೇ, ಸರ್ಕಾರದಲ್ಲಿ ಇವತ್ತು ನಿಮ್ಮ ಪರವಾಗಿ ಕೂಗಬೇಕು, ಸರ್ಕಾರವನ್ನು ಒತ್ತಾಯ.
ಖಾದಿ ಮತ್ತು ಗ್ರಾಮೋದ್ಯೋಗ ಮಂಡಳಿ ಮಾಜಿ ಅಧ್ಯಕ್ಷ ಕೆವಿ ನಾಗರಾಜ್ ಮಾತನಾಡಿ, ಕಾರ್ಮಿಕರು ಪ್ರತಿ ಕ್ಷೇತ್ರದಲ್ಲಿ ತಮ್ಮ ಶ್ರಮ ನೀಡಿ ತಮ್ಮದೇ ಆದ ರೀತಿಯಲ್ಲಿ ಸಮಾಜ ಸೇವೆ ಮಾಡುತ್ತಿದ್ದಾರೆ. ಕಾರ್ಮಿಕರು ಹಗಲು ರಾತ್ರಿ ಎಂದು ನೋಡುವುದಿಲ್ಲ, ಬಿಸಿಲು ಮಳೆ ಗಾಳಿಗೂ ಜಗ್ಗುವುದಿಲ್ಲ. ಕಠಿಣ ಪರಿಶ್ರಮ, ಸಮರ್ಪಣಾ ಭಾವಕ್ಕೆ ಇವರು ಸಾಕ್ಷಿ. ಕಾರ್ಮಿಕರು ಕಷ್ಟವನ್ನ ನುಂಗಿ ಖುಷಿ ಹಂಚುವವರು. ದೇಶ ಕಟ್ಟುವಲ್ಲಿ ಕಾರ್ಮಿಕರ ಪಾತ್ರ ಬಹಳಷ್ಟಿದೆ. ಕಾರ್ಮಿಕರ ಶ್ರಮದಲ್ಲಿ ದೇಶದ ಅಭಿವೃದ್ಧಿ ಅಡಗಿದೆ. ತಮ್ಮ ದುಡಿಮೆಯಿಂದಲೇ ತಮ್ಮ ಕುಟುಂಬವನ್ನು ಮುನ್ನಡೆಸುವ ಕಾರ್ಮಿಕರು ತಾವು ದುಡಿಯುತ್ತಿರುವ ಕ್ಷೇತ್ರದ ಬೆಳವಣಿಗೆಗೂ ಕಾರಣವಾಗುತ್ತಾರೆಂದು ಹೇಳಿದರು.
ಇವತ್ತು ಕೃಷಿ ಕ್ಷೇತ್ರದಲ್ಲೂ ಕೂಡ ಅದೇ ರೀತಿ ಇದೆ. ಕೃಷಿ ಕಾರ್ಮಿಕ ಎಲ್ಲ ಕ್ಷೇತ್ರದಲ್ಲಿ ಇರ್ತಕ್ಕಂಥ ಕಾರ್ಮಿಕರಿಗೆ ಇವತ್ತೊಂದು ಹಬ್ಬ. ಈ ಹಬ್ಬದ ವಾತಾವರಣದಲ್ಲಿ ಯಾರು ಕಾರ್ಮಿಕರಿದ್ದಾರೆ, ಇವತ್ತು ಕಾರ್ಖಾನೆಗಳಲ್ಲಿ ಕೆಲಸ ಮಾಡ್ತಾ ಇರ್ತಕ್ಕಂಥ ಇರ್ಬೋದು, ಈ ವಿವಿಧ ಕ್ಷೇತ್ರಗಳಲ್ಲಿ ಕಟ್ಟಡ ಕಾರ್ಮಿಕರಿರ್ಬೋದು, ಬೇರೆ 5 ಗಂಟೆ ಕೂಡ ದುಡಿತಕ್ಕಂಥ ಕಾರ್ಮಿಕರು ಕೂಡ ಇದ್ದಾರೆ. ಅದರಲ್ಲೂ ಕಟ್ಟಡದ ಕೆಲಸದಲ್ಲಂತೂ ಅದಕ್ಕೆ ಟೈಮೇ ಇಲ್ಲ. ಬೆಳಗ್ಗೆ 8 ಗಂಟೆಗೆ 9 ಗಂಟೆ ಕಾರ್ಮಿಕರಿದ್ದಾರೆ. ಇವತ್ತು ಕಾರ್ಖಾನೆಗಳಲ್ಲಿ ಕೆಲಸ ಮಾಡ್ತಾ ಇರ್ತಕ್ಕಂಥ ಇರ್ಬೋದು, ಈ ವಿವಿಧ ಕ್ಷೇತ್ರಗಳಲ್ಲಿ ಕಟ್ಟಡ ಕಾರ್ಮಿಕರಿರ್ಬೋದು, ಬೇರೆ ಬೇರೆ.
ಕರ್ನಾಟಕ ರಾಜ್ಯ ಕಟ್ಟಡ ಮತ್ತು ಶ್ರಮಿಕರ ಸಂಜೀವಿನಿ ಸೇವಾ ಸಂಘದ ರಾಜ್ಯಾಧ್ಯಕ್ಷ ಜಿವಿ ಮೂರ್ತಿ ಮಾತನಾಡಿ, ನಮ್ಮ ಸಂಘದ ವತಿಯಿಂದ ಹಲವಾರು ವರ್ಷಗಳಿಂದ ಟೀಕೆಗಳ ನಡುವೆಯೂ ನಿರಂತರವಾಗಿ ಕಾರ್ಮಿಕರಿಗೆ ಸೌಲಭ್ಯ ಕಲ್ಪಿಸಲು ಪ್ರಾಮಾಣಿಕ ಪ್ರಯತ್ನ ಮಾಡಲಾಗುತ್ತಿದೆ. ಇನ್ನು ನಮ್ಮ ಸೇವೆಯನ್ನು ಇನ್ನಷ್ಟು ಉತ್ತಮವಾಗಿ ಮಾಡಲು ಸಂಘದ ಕಚೇರಿ ಉದ್ಘಾಟನೆಯನ್ನು ಮಾಡಿದ್ದು, ನೊಂದ ಕಾರ್ಮಿಕರಿಗೆ, ಸೌಲಭ್ಯ ವಂಚಿತರಿಗೆ ಎಲ್ಲ ರೀತಿಯ ಸಹಕಾರ ನೀಡಲು ಸಂಘದ ವತಿಯಿಂದ ಪ್ರಾಮಾಣಿಕ ಪ್ರಯತ್ನ ಮಾಡಲಾಗುವುದು.
ನಿಮ್ಮ ಏನೇ ಸಮಸ್ಯೆ ಇದ್ದರೂ ಸಂಘದ ಗಮನಕ್ಕೆ ತನ್ನಿ, ಆದಷ್ಟು ಬೇಗ ಬಗೆಹರಿಸಲು ಕ್ರಮ ಕೈಗೊಳ್ಳಲಾಗುವುದು ಎಂದು ಭರವಸೆ ನೀಡಿದರು.
ಈ ನಮ್ಮ ಈಗ ಕಾರ್ಮಿಕರಿಗೆ ಕೈ ಜೋಡಿಸದೇ ಇದ್ದಿದ್ರೆ ಇವರು ಕಾರ್ಮಿಕರು ಬೆಳಕ್ಕೆ ಬರ್ತಾ ಇರಲಿಲ್ಲ ಅಂತ. ಈಗಿನ ಪರಿಸ್ಥಿತಿಯಲ್ಲಿ ಸರ್ಕಾರ ಏನು ಅನುದಾನ ಬಿಡುಗಡೆ ಆಗಿದೆಯೋ ಆ ಬಿಡುಗಡೆ ಅನುದಾನವನ್ನು ನಿಜವಾದ ಕಾರ್ಮಿಕರಿಗೆ ಯಾರಿಗೂ ಸಿಗ್ತಾ ಇಲ್ಲ. ಈಗ ನಮ್ಮ ಇಂಥ ಸಂಘಟನೆಗಳು ನಾವು ಮಾಡಿ ಕಣ್ಣು ತೆಗೆದು ಏನನ್ನ ಅವ್ರಿಗೆ ಸಹಾಯ ಮಾಡೋಣ ಅಂತಂದ್ರೆ ಅವರು ಹಿಂದೆ ಇರ್ತಕ್ಕಂಥವ್ರು ಅದು ಸಂಘಟನೆ ಹಿಂಗೆ, ಇದು ಸಂಘಟನೆ ಹಿಂಗೆ ಎಲ್ಲ ಹೆಸರು ಗೂಬೆ ಕೂರಿಸಿದ್ದಾರೆ. ಈ ಇವತ್ತು ಬೆಳಗ್ಗೆ ಸುಮಾರು ಜನಗಳಿಗೆ ಅವ್ರದ್ದು BJP ಕಾರ್ಯಕ್ರಮ ಹಿಂಗೆ, ಅವ್ರಿಗೆ ಆ ಕಾರ್ಯಕ್ರಮ ಈ ಕಾರ್ಯಕ್ರಮ ಯಾರು ಹೋಗ್ತೀರಿ ಅಂತ ಹೇಳ್ಬಿಟ್ಟು ಕೆಲವರೆಲ್ಲ ಹೇಳಿದ್ದಾರೆ. ಅವ್ರು ಬಂದು ನಮ್ಗೆ ಹೇಳಿದ್ರು, ನಮ್ಮ ಸಂಘಟನೆಯಲ್ಲಿ BJP ಸರ್ಕಾರ ಅಲ್ಲ, ಕಾಂಗ್ರೆಸ್ ಸರ್ಕಾರ ಅಲ್ಲ, ಜನಗಳ ಸರ್ಕಾರ ಇದು. ಜನಗಳಿಗೆ ಸಿಗತಕ್ಕಂಥ ಸೌಲಭ್ಯಗಳನ್ನ ಕೊಡಿಸ್ಕೊಡ್ಬೇಕು ಅಂತ ಹೇಳ್ಬಿಟ್ಟು ನಮ್ಮ ಸಂಘಟನೆ ಮಾಡ್ತಾ ಇದ್ದೀವಿ. ನಾವು ಸುಮಾರು ವರ್ಷಗಳಿಂದ ಈ ಕಾರ್ಮಿಕರಿಗೆ ಏನು ಅನುಕೂಲಗಳು ಸಿಗುತ್ತೋ ಆ ಅನುಕೂಲಗಳು ಕೊಡಿಸ್ಬೇಕು ಅಂತ ಹೇಳ್ಬಿಟ್ಟು ನಾವು ನಿರಂತರವಾಗಿ ನಾವು ಸೇವೆ ಮಾಡಿದ್ರು ಕೂಡ ಕಾಣದ ಕೈಗಳು ಅದಂಗೆ ಇದಂಗೆ ಅಂತ ಹೇಳಿ ಗೂಬೆ ಕೂರಿಸ್ತಾರೆ. ಅದು ಎಲ್ಲ ಬಿಟ್ಟು ನಮ್ಮ ನಾಗರಾಜಣ್ಣ ಆಗಿರ್ಬೋದು, ನಮ್ಮ ನವೀನ್ ಕಣ್ ಸಾರ್ ಆಗಿರ್ಬೋದು, ಇಂಥವ್ರೆಲ್ಲಾನು ಅಂಥವಕ್ಕೆಲ್ಲ ಮಣಿ ಹಿಡದೆ ಎಲ್ಲರಿಗೂ ಅವ್ರಿಗೆ ಯಾರು ಹೋದ್ರು ಕೂಡ ಅವ್ರಿಗೆ ಸಹಾಯ ಮಾಡ್ತಕ್ಕಂಥ ಧಾರಾಢ್ಯ ಇವ್ರಿಗೆ ಮಾತ್ರ ಇದೆ. ಆದರೆ ನಾವು ಇವತ್ತಿನ ದಿವಸದಲ್ಲಿ ಇಲ್ಲೇ ಸ್ವಂತ ಜಾಗ ತಗೊಂಡು ಕಟ್ಟಡ ಕಟ್ಟಿ ಇವಾಗ ಆಫೀಸ್ ಮಾಡ್ತಾ ಇರೋದು ಇಂಥ ನೊಂದ ಬಂದ ಬಡವರಿಗೆ, ಕಾರ್ಮಿಕರಿಗೆ ಅನುಕೂಲ ಆಗಬೇಕು ಅಂತ ಹೇಳ್ಬಿಟ್ಟು ನಾವು ಇವತ್ತು ಮಾಡ್ತಾ ಇದ್ದೀವಿ. ಇದು ಬೇರೆ ಆ ಪಕ್ಷ ಈ ಪಕ್ಷ ಅನ್ನಕ್ಕೆ ಹೋಗಬೇಡಿ. ನಾವು ಬಡ ಕಾರ್ಮಿಕರಿಗಾಗಿ ನಾವು ಶ್ರಮಿಸಬೇಕು ಅಂತ ಹೇಳ್ಬಿಟ್ಟು ನಾವು ಸಂಘಟನೆ ಮಾಡಿದ್ದೀವಿ. ನಮಗೆ ನಾವೇ ಅಂತಂದ್ರೆ ಆಗಲ್ಲ, ಯಾಕಂದ್ರೆ ನಮ್ಗಿಂತ ದೊಡ್ಡ ದೊಡ್ಡ ಬೇಜಾನ್ ಇದ್ದಾರೆ. ಅವರಿಗೆ ನಾವು ದಿಗಿಲು ಬಿದ್ದು ಅವರಿಂದ ನಾವು ಪಾಠ ಕಲ್ತ್ಕೊಂಡಂತ ಅವಶ್ಯಕತೆ ಏನಿಲ್ಲ. ಈಗ ನಾನು ಹೇಳ್ಬೇಕು ಅಂತಂದ್ರೆ ಇವತ್ತು ಆ 8 ಅವರ್ ಕೆಲಸ ಮಾಡಬೇಕು ಅಂತಂದ್ರೆ 9-10 ಅವರ್ ಕೆಲಸ ಮಾಡಿಸ್ತಾ ಇದ್ದಾರೆ. ಮಾಡಿಸ್ತಾ ಇದ್ರು ಕೂಡ ಅವರು ನಿಜವಾದ ಒಂದು ಭತ್ಯೆ ಸಿಗ್ತಾ ಇಲ್ಲ, ಅವ್ರಿಗೆ ನಿಜವಾದ ಸಂಬಳಗಳು ಕೊಡ್ತಾ ಇಲ್ಲ. ಇಂಥವೆಲ್ಲ ಕಡಿವಾಣ ಆಗ್ಬೇಕು ಅಂತಂದ್ರೆ ನೀವು ಅಷ್ಟೇ ನಮ್ ಕೈ ಜೋಡಿಸ್ಬೇಕು. ನಿಮ್ಮ ಹತ್ರ ಏನು ಕುಂದು ಕೊರತೆಗಳಿದೆ ನಮ್ಗೆ ಹೇಳಿದ್ರೆ ನಮ್ಗೆ ತಿಳಿಯೋದು, ಇಲ್ಲದೇ ಇದ್ರೆ ನೀವು ಹೇಳ್ದೇ ಇದ್ರೆ ನಮ್ಗೆ ಗೊತ್ತಾಗಲ್ಲ. ನಾವು ಅಲ್ಲಿ ಬಂದು ಕೇಳಬೇಕು ಅಂತಂದ್ರೆ ನೀವು ಅವ್ರೇನೋ ಹೇಳಿರೋ ಮಾತುಗಳಿಗೆ ಏ ಇಲ್ಲ ಹಂಗೆ ಹಿಂಗೆ ಅಂತ ಹೇಳ್ಬಿಟ್ಟು ಅವರು ಇವ್ರು ಹೇಳ್ಕೊಡ್ತಾರೆ. ಅವೆಲ್ಲ ನೀವು ಕಿವಿಗೆ ಹಾಕ್ಬೇಡ್ರಿ. ಮುಂದೆ ನೀವು ಏನಾರ ಸಮಸ್ಯೆ ತೊಂದರೆ ಇದ್ರೆ ಸರ್ಕಾರ ಏನಿದೆಯೋ ಆ ಸರ್ಕಾರದ್ದು ನಿಯಮಗಳೇನಿದೆಯೋ ಅದ್ರ ಬಗ್ಗೆ ನಾವು ಹೋರಾಟಕ್ಕೆ ರೆಡಿಯಾಗಿದ್ದೀವಿ. ನಾವು ಏನು ಹಿಂದಕ್ಕೆ ಹೋಗಲ್ಲ, ನಾವು ಯಾರ ಹತ್ರ ಕೈ ಚಾಚಲ್ಲ. ಯಾರು ನಮಗೆ ಮರ್ಯಾದೆ ಕೊಡೋರು, ನಮಗೆ ಸಾಥ್ ಕೊಡೋಂಥವ್ರಿಗೆ ಇವತ್ತಲ್ಲ ಯಾವತ್ತಿದ್ರು ಋಣಿಯಾಗಿರ್ತೀವಿ ನಾವು.
ಆದ್ರೆ ಈಗ
ಇದೇ ಸಂದರ್ಭದಲ್ಲಿ ಸಂಘದ ಮಹಿಳಾ ಘಟಕದ ಪದಾಧಿಕಾರಿಗಳಾಗಿ ಮಂಜುಳಮ್ಮ ಮೋಹನ್, ಶಶಿಕಲಾ, ರತ್ನಮ್ಮ, ಲಕ್ಷ್ಮೀ, ದೇವಮ್ಮ, ಮಂಜುಳಾ ಅವರನ್ನ ಆಯ್ಕೆ ಮಾಡಲಾಯಿತು. ಜೊತೆಗೆ ಹಿರಿಯ ಕಾರ್ಮಿಕರಿಗೆ ಸನ್ಮಾನಿಸಲಾಯಿತು. ನಗರಸಭೆ ಮಾಜಿ ಅಧ್ಯಕ್ಷ ಆನಂದರೆಡ್ಡಿ ಬಾಬು, ಮಂಜುನಾಥ್, ರಮನ್ ಅಕ್ಕೇಶ್, ಸಂಘದ ರಾಜ್ಯ ಕಾರ್ಯದರ್ಶಿಗಳಾದ ನರಸಿಂಹಮೂರ್ತಿ, ಬಿವಿ ಕೃಷ್ಣ, ನಗರಸಭೆ ಮಾಜಿ ಸದಸ್ಯ ಹಾಗೂ ಸಂಘದ ಜಿಲ್ಲಾ ಮುಖಂಡರಾದ ಜಿ ಮುನಿಕೃಷ್ಣ, ಪ್ರಕಾಶ್, ಮುನಿಕೃಷ್ಣಪ್ಪ, ಮುನಿರಾಜು, ಅಗಲಗುರ್ಕಿ ಮುನಿಕೃಷ್ಣ ಇತರರು ಹಾಜರಿದ್ದರು.
ಸನ್ಮಾನಕ್ಕೆ ಭಾಜನರಾಗಿ.